ಸೀರೆ ಈ ಥರ ಆಯ್ತು. ಇವತ್ತು ಇಷ್ಟು ದಿನ ಹುಟ್ಟಿದ ಸೀರೆಗಿಂತ ಇವತ್ತು ಹುಟ್ಟಿದ ಸೀರೆ ಡಿಫ್ರೆನ್ಸ್ ಕಾಣತೈತೆ ಅಂತ ಅನಿಸ್ತೈತಿ. ಹಳ್ಳಿ ಬಂಡಿ ಅದನ್ನಲ್ಲ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀರಿ. ಬರೀ ಇವತ್ತಿನ ಲಾಗು ಬೆಳಗ್ಗೆ ಎರಡನೇ ರೌಂಡ್ ಬಂದ್ರಿ, ಎರಡನೇ ರೌಂಡ್ ಹೋಗಿ ಬಂದ ಕರ್ಕೊಂಡು. ಕೃಷ್ಣ,
ದೊಡಮ್ಮ
ಯಾಕೆಪ್ಪ? ಹಾಂ,
ನಿದ್ದೆ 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 ಮಾಡಿ
ನಿದ್ದೆ ನಿದ್ದೆ
ಮಕ ಸಪ್ಪ ಆಗ್ಬಿಟ್ಟೈತಲ್ಲ, ನಿದ್ದೆ ಮಾಡ್ಕೊಂಬಂದೇನ?
ನಿದ್ದೆ ಮಾಡಾಯ್ತು.
ಹತ್ತಿಸ್ಲಾ? ಹಾಂ, ಅಲ್ಲೇ ಗುಂಡಿ ಮಕ್ಕೊಂಡು ಬಂದಿಯೇನ?
ಆತು ಇದು ತಡಿ ಸ್ವಲ್ಪ ಚಾರ್ಜ್ ಆಗ್ಬೇಕು.
ಯಾ ಚಾರ್ ಇವ ಎಲ್ಲಿ ನೋಡಿದ್ರು ಆರಾಮ ಜೊತೆ, ಎಲ್ಲಿ ನೋಡಿದ್ರು ನೀನ ಕಂಡು ಬಿಡ.
ಆರಾಮಕ್ಕ. ಯಾಕ?
ಅಲ್ಲಿ ಸಣ್ಣ ಜಾತ್ರೆಗ ಸಂತ್ಯಾಗ ಜಾತ್ರೆ
ಯಾಕ?
ಏನಿಲ್ಲ ನಿಲ್ಲಾಗ ಎಲ್ಲಿ ನೋಡಿದ್ರು ಇದ ಪತ್ಲ ಅನ್ನಕ್ಕೆ ಹೋಗಿ ನೀನ ಕಂಡೆ ಅಂದೆ. ಹ್ಞೂನೇ, ಹ್ಞೂ, ಎಲ್ಲಿ ನೋಡು ಇವ ಇದ ಪತ್ಲ ಇದ ಪತ್ಲ ಅದ ಎಲ್ಲಿ ನೋಡಿದ್ರು
ಎಲ್ಲರೂ ಅಲ್ಲಿ ಅದ ಯಾಕ ಬಂದಿದ್ವಲ್ಲ ಎಲ್ಲಾರು
ಟ್ರೆಂಡ್ ಇರ್ತಾವಲ್ಲ.
ಟ್ರೆಂಡ್ ಅದಾವು ಎಲ್ಲಿ ನೋಡಿದ್ರು.
ಬೇರೆ ದೇವ್ರ
ಹಾಂ, ಅದಾತೆ ಮ ಇಲ್ಲಿ ಈಗ ಹೋಯ್ದ್ವಲ್ಲ, ಎಷ್ಟು ಮಂದಿ ಉದ್ದು ಇಂಥವು
ಇದು ಯಾವಾಗಲ್ಲಿ
ನಮ್ಮ ತುಳ್ಸ
ಈಗ ಬರುವಾಗ
ಇಲ್ಲ,
ಈಗ ಬರೋ ಬಾ ಬರೋ ಹುಡುಗಿ ಕಳ್ಸ.
ನಾವೆಲ್ಲ ಜಾತ್ರೆಗೆ ಹೋಗಿದ್ವಿ.
ಊರಿಗೆ ಹೋದಾಗ ಉಡ್ಸಿದ್ದಾರೆ.
ಆಗ ಮನ್ ಬೀಣ ಜಾತ್ರೆಗೆ ಆಯ್ತು ಕುಡ್ಸಾನು ಇದು
ಹಾಯ್, ಯಾರು ಯಾರು ನಿಮ್ಮ ಚಿಕ್ಕವ?
ಇಲ್ಲ, ನಮ್ಮ ಸಣ್ಣ ಅತ್ತಿ ಅನು ಅತ್ತಿ.
ಹ್ಞೂ, ಅವತ್ತು ಅಲ್ಲಿ ಭೇಟಿ ಇದ್ರಲ್ಲ ಅವ್ರ. ಹ್ಞೂ,
ಬಾಲ್ ಬಂದ್ ಬಾಲ್
ಓಪ ತಿಶಿನ ತಿಶಿನ ಬಟ್ಟೆ
ಬಾಲಾರ್ ಬಂದ್ರ ಇಲ್ಲಿ
ಸಣ್ಣ ಕೂಸು ಸಣ್ಣ
ಚೀಪ್ತಾನ.
ಲೇ
ಕೂಸು ಬಾಳ
ಹಾಂ, ಯಾರು?
ಮನೆ
ಸಣ್ಣ ಕೂಸು ಭಾಳ ಆಡಕತ್ತೈತೆ ನೋಡಲ್ಲಿ.
ಮಂಜಪ್ಪ ಮಾಮ. ಅಯ್ಯೋ ಸಣ್ಣ
ಗೋವಿಂದ ಬಡ್ಕೊಳೋದು.
ಆಸಾದಿಂದ ಎಲ್ಲ ಮಾಮ, ಅಷ್ಟು ಮಂದಿ ಇಲ್ಲ ಅವ್ರು, ಬಾ ಮಂದಿ ಅದಾರ, ಬಾ ಮಂದಿ.
ಆರಾಮನ ಮಾಮ? ಈಗ ಬಂದಿ ಮಾಮ, ಆರಾಮನ?
ಹೊಡ್ರಪ್ಪ, ಹೊಡ್ರಿ ಅದನ್ನ.
ಅದ ಸ್ವಲ್ಪ
ಕೋಲ್ಡ್ ತಂದೇನು?
ಡಿಗ್ಗರ್ಗ ಒಂದು ಡಿಗ್ಗರ್ಗ.
ಇಲ್ಲ, ವಾರ ಐತೆ.
ಯಾವಾಗಲ್ಲ ಇಲ್ಲ, ಕೋಲ್ಡ್ ಐತಿ.
ಯಾರವ್ರು
ಏನ್ ಏನಲ್ಲ, ವಾರ ಕುಡಿಬಾರ್ದು,
ಏ ಏ ಕೋಲ್ಡ್ ಐತೆ ಅಣ್ಣ
ಹಾಂ,
ರೂಢಿ ಆಕೈತಿ ವಾರ ಕುಡಿದ್ರೆ.
ಇದು ಲೆಕ್ಕಕ್ಕೆ ಐತಿ ನಾರ್ಮಲ್.
ಹೌದನ?
ಹಿಂಗ ಏನ ಕುಡಿಬೇಕು.
ಹ್ಞೂ, ಹೊಡ್ರಪ್ಪ, ಯಾರ್ಯಾರು ಹೊಡ್ರಿರ್ತೀರಿ? ಕೊಟ್ಟ ನೋಡಿ ನಿಮ್ಮ ದೊಡ್ಡಪ್ಪ. ಇಷ್ಟು ಮಂದಿ ನೋಡ, ಫ ಕೂಸು ಹೊಡಿತೈತೆ ತಡ್ರಿ ಫಸ್ಟ್.
ಅದೇನು ನೋಡೋದು ನೋಡೋದು ಹೌದು.
ಯಾರವ್ರು
ಕೃಷ್ಣ, ಏ ಗುಂಡ,
ಆಡತ್ತಾರಲ್ಲ ಅವ್ರು.
ಬಾಲ್ ಬೇಕನ? ಅದೇ ಇಲ್ಲಿ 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 ಅದಿ ಇಲ್ಲಿ ಇಲ್ಲಿ ಇಬ್ರು ಉಟ್ಕೊಂಡಿವ.
ಹ್ಮ್ ನಿದ್ಗಣ.
ನಮ್ಮ ರೇಣುಕ ಡ್ರೆಸ್ ಹಾಕೋಣ. ನಾನೇ ನಮ್ಮ ತಂಗಿ ಸೀರೆ ಉಟ್ಟು ಇಷ್ಟೊತ್ತದ ಅದು ನಾವು ಉಟ್ಟಿಲ್ಲ, ನಮ್ಮ ಅಕ್ಕೆಲ್ಲ ಉಡ್ಸಿದ್ದು. ನಾವು ಏನು ಮೇಲೆ ದಟ್ ಮಾಡ್ಕೊಂಡಿದ್ವಿ. ಈಗ ನಮ್ಮ ಅಕ್ಕ ಬೇಕಿ ಸೀರೆ ಉಟ್ಕೊಂಡು ರೆಡಿ ಆದ್ರೆ ನಾನು ಹೇರ್ ಸ್ಟೈಲ್ ಓಪ ಹೇರ್ ಸ್ಟೈಲ್ ಮಾಡ್ಕೊಂಡ್ರೆ ಆತ. ಮಕ್ಳು ಒಬ್ರು ಕಾಡಿಲ್ರಿ, ಎಲ್ಲರೂ ಅಂಗಳದಾಗ ನಿಂತಾರ ಆಟ ಆಡಕ್ಕೆ. ಈಗ ಒಂದು ತನ್ನ ಪಾಡಿಗೆ ತಾವು ಒಳಗೆ ಆಡಾಕತ್ತೈತೆ, ಉಳಿದಿಷ್ಟು ಅಂಗಳದಾಗ ಹೋಗ್ಯವು. ನಾವು ಈಗ ರೆಡಿಯಾಗಿ ಇಷ್ಟು ಮಾಡಾಕತ್ತೀವಿ. ಬಾಯ್.
ತಗೊಂಡ್ಯಾ?
ಇನ್ನು ಹಾಕೊಂಬಿಡ್ಲ ಇದು?
ಯಾವ್ದಕ್ಕೆ ಇದನ್ನ ತೊಗೊಂಡೆ ನೀನು?
ಹ್ಞೂ
ಅದನ್ನ ತೋರೆ ಆಗಲ್ ತೊಗೊಂಡಿದ್ದಲ್ಲ, ನಾಳೆ ನಾಳೆ ನೋಡೋಣ ಮತ್ತೆ. ಓಕೆನಾ? ಅಲ್ಲಿ ಅಮ್ಮ ಬೈಯಕತ್ತ ಹೇಳ ಬಾ.
ಕೆಂಪು ಹಾಕೊಂಬಿಡ್ಲ?
ಮೊನ್ನೆ ಇದು ಕೊಟ್ಟಿದ್ದಿಲ್ಲ ನೀನು ನಿನ್ನ ಮಗಂದು, ಇದಕ್ಕೆ ಅದು ತೊಗೊಂಡಿದ್ದಿಲ್ಲ ಆಗಲ್ ತಗೋ, ಅದನ್ನ ಹುಡ್ಕ ಪಟ್ಟ.
ಹ್ಞೂ ಅದು ನೀರಿಗೆ ಹಾಕೊಂಡ್ಬಿಡ್ತೀನಿ ತಗೋ ನಾನು.
ಹ್ಞೂ, ಜ್ಯೋತಿ ಕೊಟ್ಟಿದ್ದೆಲ್ಲ, ಹಾಂ ಅದನ್ನ ಹುಡ್ಕ.
ಹ್ಞೂ ಕೆಂಪು ಹಾಕೊಂಡ್ಬಿಡ್ತೀನಿ. ಹಾಕ್ಯಂತೀನಿ. ಒಂದು ಇವೆರಡು ಮ್ಯಾಚ್ ಹಾಕು, ಇದು ಮ್ಯಾಚ್, ಇದು ಮ್ಯಾಚ್ ಹಾಕ್ಯಂತೀನಿ.
ಈಗ ನೋಡ್ರಿ, ನಾವು ಸೀರೆ ಉಟ್ಕೊಳ್ಳೋ ಸಲುವಾಗಿ ಹಂಗೆ ಅದನ್ನೇ ಉಟ್ಕೊ ನೀ ಉಟ್ಕೊ ಅಂತ ಒಂದು ಸಣ್ಣದಾಗಿ ಹಂಗೆ ಸಣ್ಣ ಪುಟ್ಟ ಜಗಳನ ಆಯಿತು. ಅಂದರೆ ಜಗಳ ಸೀರಿಯಸ್ ಅಲ್ಲ, ಫನ್ನಾಗಿ ಕಾಮಿಡಿಯಾಗಿ ಆ ಥರ ಸಣ್ಣದಾಗಿ ಜಗಳನ ಮಾಡ್ಕೊಂಡ್ವಿ. ಒಟ್ಟಿನಲ್ಲಿ ಚೆಂದಾಗಿ ಹಬ್ಬ ಮಾಡಿದ್ವಿ. ಯಾವ ಥರ ಆಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ ಸೀರೆದು. ನಾನು ಶಾರ್ಟ್ಸ್ ಹಾಕಿದ್ದೆ, ಶಾರ್ಟ್ ಹಾಕಿದ್ದೆ ಆಲ್ರೆಡಿ. ನೀವು ಫುಲ್ ಲಾಂಗ್ ಸ್ಲೀವ್ಸ್ ನಿಮ್ಗೆ ಸೂಟ್ ಆಗಿಲ್ಲ ಅಂತ ಹೇಳಿದರೆ ಶಾರ್ಟ್ ಸ್ಲೀವ್ಸ್ ಐತೆ ಚಂದಕ್ಕಿತ್ತು ಅಂತೇಳಿ. ಆದ್ರೆ ಅದು ನಂದಲ್ಲ, ಅಕ್ಕಂದು, ಅವ್ರ ಹೊಲ್ಸ್ಕೊಂಡಿದ್ಲು ಅಲ್ಲೇ ನಮ್ಮ ಅಕ್ಕ. ಅದನ್ನ ಎಲ್ಲರೂ ಇಷ್ಟಪಡ್ತಿದ್ರು ಈ ಸೀರೆನ. ಹಾಗಾಗಿ ನಮ್ಮ ಎಲ್ಲರೂ ನಮ್ಮ ಮನ್ಯಾಗ ಎಲ್ಲರೂ ಉಟ್ಟಾರ ಇದು ಈ ಸೀರೆನ, ನಾ ಒಬ್ಬಾಕಿ ಉಟ್ಟಿದ್ದಿಲ್ಲ. ಹಾಗಾಗಿ ಈ ಸರಿ ನಾ ಅದನ್ನ ಉಟ್ಕೊಂಡೀನಿ ರೀ. ಹೆಂಗೈತೆ ಅಂತ ಹೇಳ್ರಿ. ಹೊಸ ಹುಡುಗಿ ನೋಡೋಕೆ ಬಂದಾರಗತೆ ಹಿಡ್ಕೊಂಡು ಹೊಸ ಸೀರೆ ಉಟ್ಕೊಂಡು ತಾ ಕೊಡ್ಬೇಡ್ರಿ ತೆಗ.
ಬಂದೆ. ಕುಡಿತಾ ಕುಡಿತಾ ಐತಿದೆ.
ಎಲ್ಲರೂ ಚಾ ಕುಡಿಯತ್ತಾರಿ. ಚಲ್ಕೋತಿರ್ಲೇ ನೀನು.
ಮೂರು.
ಹಾಕ್ಲಾ?
ಏ ಅವ್ರು ಕುಡಿಯಲ್ ಬಾ, ಯಾಕ ಕುಡಿಯಲ್ ಬಾ, ಅವ್ರು ಚಾ ಕುಡಿಯಲ್ ಬಿಡವ್ರು. ಏ ಮನು, ಮನು ಟೀ ಕುಡಿ ಬಾ.
ಬಾಪಜಿ ಟೀ ಕುಡ್ಬಾರ. ಯೋಯ ಅದನ್ನ ಬಾಗ ಮಾಡ್ಬಿಟ್ರಲ್ಲೇ ನಾಳದ್ದು ಯಾರು?
ಕೃಷ್ಣ ಕೃಷ್ಣ ಕೃಷ್ಣ.
ಯೋಯ
ಒಳ್ಳೆ ಕುಡಿಯಕ್ಕೆ ಇಡಬಾರ್ದು ಮತ್ತೆ ಕೇಳ್ತಾನಂತ.
ಬರ್ರಿ ಎಲ್ಲರೂ ಒಂದ್ರ ಬರ್ರಿ.
ಹಾಂ ನೋಡ್ರಿ, ಸೀರೆ ಈ ಥರ ಆಯ್ತು. ಇವತ್ತು ಇಷ್ಟು ದಿನ ಹುಟ್ಟಿದ ಸೀರೆಗಿಂತ ಇವತ್ತು ಹುಟ್ಟಿದ ಸೀರೆ ಡಿಫ್ರೆನ್ಸ್ ಕಾಣತೈತೆ ಅಂತ ಅನಿಸ್ತೈತಿ. ಕಮೆಂಟ್ ಮಾಡಿ ಹೇಳ್ರಿ ಹೆಂಗೈತೆ ಅಂತೇಳಿ. ಈ ಥರ ಸೀರೆ ಇದೆ ಫಸ್ಟ್ ಹುಟ್ಟಿದ್ರಿ ನಾನು, ಇಂಥ ಹುಟ್ಟೋದು ಇಲ್ಲ ಜಾಸ್ತಿ. ಹೆಂಗೈತೆ ಅಂತ ಹೇಳ್ರಿ, ಹೆಂಗೆ ಕಾಣತೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಈ ನನ್ನ ಫೋನ್ ಬಿಡಿಸಲ್ಲ, ರಬ್ಬರ್ ಹಾಕಿ
ಯಾಕೆ ಈತ ಬಾ, ನೀ ಬಾ, ನೀ ಬಾ, ನೀ ಬಾ, ಬಾ ನೀ ಬಾ.
ನನ್ನ ತಂಗಿ.
ನಾ ಅಕ್ಕ ಅನ್ಲಿಲ್ಲ, ಆಕಿ ಅಕ್ಕ ಅಕ್ಕನ ಅಂದೆ, ನಿನ್ನ ತಂಗಿ ಅಂದೆ. ಈಕಿ ದುಟ, ಈಕಿ ದುಟ. ಹ್ಞೂ ಹುಡುಗ ಎಂತ ತರ್ಸ್ಲಿ ಹುಡ್ರನ ಹುಡ್ರನಂತ ಏನೇ ರೆಡಿ ಮಾಡಿಲ್ರಿ.
ಬಸ್.
ಹೆಂಗದಾರ ಹಂಗ ಕರ್ಕೊಂಡು ಹೊಂಟಿವಿ, ನಾಳೆ ಮಾಡಿದ್ರೆ ಆಯ್ತು ಅಂತೇಳಿ. ಕೊಡಿಲ್ಲ.
ಹ್ಮ್.
ಹ್ಞೂ ಯಾಕೆರಿ ಬಾ.
ನಡ್.
ಸರಿ ಕೃಷ್ಣ. ಏ ಅಕ್ಕ ಹಾಕೊಂತೀರ ಚಪ್ಪಲ್ ನೀವು?
ಬ್ಯಾಡ, ನಾವು
ಬೇಡಲ್ಲ ಅವ್ರಿಗೆಷ್ಟ. ಹ್ಞೂ ಸರಿ ಬಾ.
ಹ್ಞೂ ಹಿಂದೆ ಹೋಗ್ತೀವಲ್ಲ, ಹಾಗೆ ನೆನ್ಸತ್ ಜೊತೆ ನೀನು.
ಆಕೆ ಹಾಕೊಂಡ.
ಬ್ಯಾಡ ಬಿಡ್ಲೆ,
ಹೇ ನಮ್ಮ ನಮ್ಮ ಅಕ್ಕ ನೋಡ್ರಿ, ಏನಿಲ್ಲ ಬೇರೆ ರೇಷ್ಮೆ ಸೀರೆ ಉಟ್ಬಿಟ್ಟಿ ಅಲ್ಲ, ಹಾಕೋಲ್ಲ?
ಹಾಕೊಂಬಿಡ್ಲೆ.
ಚಪ್ಪಲ್ ಹಾಕಿ ಎಲ್ಲ
ಸರಿ. ಏ ನಿಲ್ ಬನ್ನಿ, ಹೆಂಗೆ ಮಾಡ್ತೀರಿ ನೋಡ್ರಿ.
ಏನು ಹೊಸ ತಗೊಂಡಲ್ಲಿ
ನಮ್ಮ ಅಕ್ಕ ಬಗ್ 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 ಹಾಂ ಹೊಸ ಕಿವಿ ಅಂತ ತಗೊಂಡ ಬಗ್ ಬಗ್ ಅಂತ ಚೆಂದ ಐತೆ ನೋಡಿ ಸೀರೆ. ನಿಂಗೆ ಕಿವಿನ ಆಗಲ್ಲ ತೋರಿಸಿ ನಾ ಅಲ್ಲೇ ಹಿಡ್ದು.
ಏನು ಹಿಡಿಯಲಿಕ್ಕೆ ಹೌದಾ?
ಹಾಂ ಏನು ಕಾಣದ್ರಿಲ್ಲ, ಇಟ್ಬೋ ಬಂದು ಆಡುವಂತ್ರಿ.
ತಗೊಂಡ ಕುಂತಾನ.
ಹೋಗಿ ಬೇಗ ಹೋಗಿ ಇಟ್ಬೋ. ನಾನು ಚಪ್ಪಲ್ ಹಾಕೋತಾರೆ. ಹಾಗಾದ್ರೆ ಹೊಂಟೀವ್ರಿ, ಇಡೀ ಊರ ಹೋಗೈತಿ, ನಾವು ಈಗ ಹೊಂಟೀವಿ.
ಹ್ಞೂ
ಆಯ್ತಾ?
ಬರ್ಲೆ, ಚಲೋ ಆಯ್ತು.
ಹಾಂ ಬರ್ರಿ.
ಹ್ಞೂ ಬಂದೆ. ಕೃಷ್ಣ ನೋಡಲ್ಲ ಬಾ.
ಬಾ, ನೀನು ಹಾಕೋಲ್ಲ, ನೀನು ಹಾಕೋ, ನೀನು ಒಂದು ಪಟ್ಟಿದ ಬಡ ಒಂದು ಕುಂಡ್ರಲ್ಲಿ ಕುಂಡಿಲ್ಲ ಅಲ್ಲಿ ಇಳಿಸ್ಕೊಂಬಂತ.
ಈ ಕೆಳಗೆ ನಡೀತ ನಡ್ಕೊಂಡ್ ಬರ್ತೀನಿ ಬರ್ಲವ.
ಚಪ್ಪಲ್ ಇಲ್ಲ.
ನಮ್ಮ ಅಕ್ಕನ ಫೋನ್ ಫುಲ್ ಹೊಸದಲ್ಲ, ಅಕ್ಕನ ಫೋನ್
ಹ್ಞೂ
ಹಾಕಂದಲ್ಲ.
ವಿಡಿಯೋ ಕ್ಯಾಮ್ರಾ ಬಾರಿ ಚಂದ. ಏ ಮೇಲ್ಕ್ ಹೋಗ್ ಮನು.
ಮಾಮ ಮಾಡ್ತೀನಿ.
ಏನಂತಾರಲ್ಲ ಅದಕ್ಕೆ? ಯಾಕ ಹಳ್ಳಿ ಬಂಡಿ.
ಹಳ್ಳಿ ಬಂಡಿ.
ಹಾಂ ಅದನ್ನಲ್ಲ, ಇದು ಹಳ್ಳಿ ಬಂಡಿ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ಎತ್ತಿನ ಅಲಂಕಾರ. ಏ ಎಲ್ಲೆಲ್ಲ ಹೋಗ್ಬೇಡ್ರಿ ನೀವು, ತಡ್ರಿ ಸ್ವಲ್ಪ. ಮುಂದಿಂದ ಹಿಡಿಬೇಕಕ್ಕ, ಭಾರಿ ಆಕೈತಿ. ಮುಂದೆ ಹೋಗಿ ಹಿಡಿಬೇಕು, ಭಾರಿ ಚಂದ ಆಗತ್ತೆ.
ಹಸಿ ಹಿಡ್ದಲ್ಲ
ಗಂಡು ಮಕ್ಳಿದ್ರೆ ಚಂದ.
ಗಂಡ್ಮಕ್ ಹಾಂ ಬಾಯ್ಲಿ. ಏ ತಡಿಯ, ನಿಲ್ಲು ತಡಿ ಒಂದು ನಿಮಿಷ.
ಇಲ್ಲಿ ಬಾ, ಇಲ್ಲಿ ಬಾ.
ಹೋಗ್ ಹೋಗ್. ಏನ್ ಕಂದ?
ಎತ್ತಲೇ ಬಜ ಯಾವ ಪ್ರಾಣಿ ಅಲ್ಲ ಅದು.
ಎತ್ತಿಲ್ಲ ಅದು, ಅದು ಬಂಡಿ ಅದು ಅಂಕ ಅಷ್ಟ, ಅದು ಪ್ರಾಣಿ ಅಲ್ಲ, ಅದು ಆನೆ ಅಲ್ಲ.
ಇದ ಒಂದ್ ಐತಲ್ಲ ಹಂಗತೆ, ಅದಕ್ಕ ಅವ್ ಯಾವ ಪ್ರಾಣಿ ಅದು, ಯಾವ ಪ್ರಾಣಿ ಅದು.
ಹಾ ಅದು ಆನಿದ್ ಇದನ್ನ ಕೊಟ್ರಲ್ಲ. ಅಲ್ಲಲ್ಲ, ಹಾ ಇವೆಲ್ಲ ಹೋರಿ ಎತ್ತವು. ಬಾ ನೋಡ್ರಿ, ಮೇಲೆಲ್ಲ ಮಳಗಿ ಹತ್ತಿ ಹತ್ತಿ ಜಾಗ ಹಿಡ್ದಾರ ಆಗಿನ ನೋಡಾಕ. ಒಬ್ಬೊಬ್ರು ಒಂದೊಂದು ಒಂದೊಂದು ಕೂಸ್ ಕರ್ಕೊಂಡ್ ಕರ್ಕೊಂಡ್ ಹೊಂಟೀವಿ. ಗದ್ಲ ಐತಲ್ಲೇ. ಹಾಯ್ ಅಕ್ಕ, ಹಾಯ್. ನಾವ್ ಯಾವ ಗುಡಿ ಮೇಲೆ ಯಾರ ಮನೆ ಹತ್ತದ? ಇಲ್ಲ ಇಲ್ಲೇ ನೋಡದ.
ಬಾ ಏ ಶ್ವೇತಾ.
ಸ್ನೇಹಿತರೆ, ಈಗ ನೋಡ್ರಿ ಅಗಿನ ನೋಡೋಕಂತೇಳಿ ಬಂದು ನಿಂತ್ಕೊಂಡಿವಿ. ಅದು ಸಿಕ್ಕಾಪಟ್ಟೆ ಗದ್ದಲ ಇತ್ತು, ಅದು ಒಂಚೂರು ಕಾಣಿಸ್ತಾನೆ ಇರಲಿಲ್ಲ. ಇದೇ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ. ಮೇಲೆ ಹತ್ಕೊಂಡು ನಿಂತು ನೋಡ್ತಾರೆ. ಮೇಲೆ ಹತ್ತಕ್ಕೆ ನೋಡಿದ್ವಿ ನಾವು, ಆದರೆ ಎಲ್ಲೂ ಅನುಕೂಲ ಇರಲಿಲ್ಲ. ಆಮೇಲೆ ಜಾಸ್ತಿ ಮಕ್ಕಳು ಜಾಸ್ತಿ ಇದ್ರಲ್ಲ, ನಾವೆಲ್ಲ ಸೀರೆ ಎಲ್ಲ ಹಾಕ್ಕೊಂಡಿದ್ದೀವಿ. ಬೇಡ ಬಿಡು ನಿಂತ ನೋಡೋಣ ಅಂತೇಳಿ ಅಲ್ಲೇ ದೇವಸ್ಥಾನದ ಹಿಂದುಗಡೆ ಅದೀವಿ ರೀ ನಾವು. ಅಷ್ಟು ಜನ ಇಷ್ಟು ಗದ್ದಲ ಐತೆ ಅಂದರು ಅಷ್ಟು ಜನನೂ ದೇವಸ್ಥಾನದ ಹಿಂದೆ ಅದೀವಿ ನಾವು. ಆ ಕಡೆ ಸೈಡಿಗೆ ದೇವಸ್ಥಾನದ ಬಲಗಡೆ ಐತಿ ಅಗಿನ ಹಾಯೋದು. ನೋಡ್ತಿರ್ಬೋದು ಎಷ್ಟು ಗದ್ದಲ ಐತೆ ಅಂತೇಳಿ. ಸುತ್ತ ಇರೋ ಎಲ್ಲ ಮನೆಗಳ ಮೇಲೆ ಹತ್ಕೊಂಡು ನಿಂತಿದ್ದಾರೆ. ಹಾಗಾಗಿ ನಾವು ಒಂದು ಸೈಡ್ ನಿಂತ್ಕೊಂಡು ಹಂಗೆ ನೋಡಿದ್ವಿ. ಅಷ್ಟೇನು ಸರಿ ಕಾಣಿಸ್ಲಿಲ್ಲ ಅಗಿನಾಗೋದು. ಆದರೂ ನಮ್ಮ ತಮ್ಮ ಕೆಲವೊಂದು ಕ್ಲಿಪ್ಪಿಂಗ್ಸ್ ಹಿಡ್ಕೊಂಬಂದಾನ ರೀ. ಯಾಕಂದ್ರೆ ಗಂಡು ಹುಡುಗರೆಲ್ಲ ಮುಂದಿರ್ತಾರಲ್ಲ, ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಮುಂದೆ. ಇವ್ರೇನು ಅದಾರಲ್ರಿ, ಇವರೆಲ್ಲ ಅಗಿನ ಆಯ್ದಾಯ್ದು ಬರಾಕತ್ತಿದ್ರು ಈ ಕಡೆಗೆ. ಪುರ್ವಂತ್ರೇನು ಏನೋ ಅಂತಾರೆ ಅವ್ರಿಗೆ. ಆಗಿನ ಆಯ್ದು ಈ ಕಡೆ ಬರ್ತಿರ್ತಾರೆ. ಒಂಥರ ಹಳ್ಳಿ ಒಳಗೆ ಈ ಥರ ಹಬ್ಬ ನೋ ಜಾತ್ರೆ ನೋಡೋದು ಭಾಳ ಚಂದ, ಖುಷಿ ಗನ ಚಂದ ರೀ. ಜಾತ್ರೆ ಅಂದ್ರೆ ಚಂದ, ಹಳ್ಳಿ ಜಾತ್ರೆ ಅಂದ್ರೆ ಭಾಳ ಚಂದ ಇರ್ತಾವೆ. ಆಮೇಲೆ ನಾವು ನಮ್ಮ ಯಾರು ನಮ್ಮ ಮನೆಯೊಳಗೇನು ನಾವೇನು ಬಂದಿದ್ವಲ್ಲ, ಎಲ್ಲದು ಸಡನ್ ಸಡನ್ನಾಗಿ ಆಗಿರೋವಂಥದ್ದು. ನಾನು ಬರ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲ. ಆಮೇಲೆ ಇಲ್ಲಿ ಇಷ್ಟು ಸೇರಿ ಈ ಥರ ಹಬ್ಬ ಮಾಡ್ತೀವಿ ಅಂತಲೇ ನಾವು ಅಂದ್ಕೊಂಡಿದ್ದೇ ಇಲ್ಲ ರೀ. ಅದು ಸ್ಪಾಟ್ ಒಳಗೆ ಆಗಿದ್ದು. ನಮ್ಮ ತಮ್ಮ ಕರೆಯೋಕೆ ಬರ್ತಾನಂತ ಕನ್ಸು ಮನ್ಸು ಅಂದ್ಕೊಂಡಿದ್ದಿಲ್ಲ. ನಾ ಇಲ್ಲಿ ಬಂದು ನಮ್ಮ ಅಕ್ಕನ ಊರಿಗೆ ಹಬ್ಬ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಆದರೆ ಬ ಆದರೆ ಎಲ್ಲನೂ ಚಲೋ ಆಯಿತು. ಈಗ ಲಾಸ್ಟಿಗೆ ಪಲ್ಲಕ್ಕಿ ಅಂತಾರಲ್ಲ ರೀ, ಅದನ್ನು ಅದು ಈಗ ಹೋಗಿರೋದು. ಅದೊಂದು ನಮ್ಗೆ ಸರಿಯಾಗಿ ಕಾಣ್ತಿದ್ದಂದ್ರೆ ಬೇರೆ ಏನೊಂದು ಕಾಣಿಸ್ಲೇ ಇಲ್ಲ, ಅಷ್ಟು ಗದ್ದಲ ಇತ್ತು. ಆಮೇಲೆ ಊರು ಭಾಳ ದೊಡ್ಡದಾಗತ್ತೆ ರೀ, ಸಿಕ್ಕಾಪಟ್ಟೆ ಜನಸಂಖ್ಯೆ ಐತಿ. ಒಂದು ಹೋಗಿ ಅಲ್ಲಿ ಲೈವಾಗಿ ಒಂದು ಆ ಹಬ್ಬ ನೋಡ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟಪಡ್ಬೇಕಲ್ಲಿ. ಹಾಗಾಗಿ ನಾವು ನಮ್ಮ ತಮ್ಮ ನಮ್ಮ ಮಾಮಾರು ಹಿಂಗೆ ಮುಂದೆ ಹೋಗಿರ್ತಾರಲ್ಲ, ಅವರು ಮಾಡ್ಕೊಂಬಂದಿರ್ತಾರೆ, ಅದನ್ನು ನೋಡಿರ್ತೀವಿ. ಈಗ ಅಗಿನ ಎಲ್ಲ ಆಯ್ತು ನೋಡಿರಿ, ಎಲ್ಲರೂ ಹೋದರು. ಆವಾಗ ಎಲ್ಲ ಗದ್ದಲ ಎಲ್ಲ ಕಡಿಮೆ ಆಯಿತು. ಅದು ಅಗಿನ ಕೊಂಡ ಇರ್ತಲ್ಲ, ಅದಕ್ಕೆಲ್ಲರೂ ಈ ಥರ ಮಣ್ಣು ಹಾಕಿ ಬರ್ತಾರೆ. ಅದೆಲ್ಲ ಆ ಥರ ಪದ್ಧತಿ ಐತಿ. ಎಲ್ರೂ ಅಗಿನಕ್ಕೆ ಹೋದವರೆಲ್ಲ ಈ ಥರ ಒಂದೊಂದು ಕೈಲೇ ಎಷ್ಟು ಅಷ್ಟು ಮಣ್ಣು ಹಾಕಿ ಬರೋದು. ನಮಗಿದು ಮಾತ್ರ ಸಿಕ್ತು, ಮತ್ತೇನು ನೋಡೋಕಂತ ಆಗಲಿಲ್ಲ. ಯಾಕಂದ್ರೆ ಇಲ್ಲಿ ಒಂದು ಒಂದು ಸಣ್ಣ ನೀರಿಗೆ ಹೋಗೋಕೆ ಜಾಗ ಇರಲಿಲ್ಲ, ಅಷ್ಟು ಗದ್ದಲ ಇತ್ತು ಇಲ್ಲಿ, ಬಿಡು ಅನ್ನೋದೇ ಇರಲಿಲ್ಲ. ಈಗೆಲ್ಲ ಮುಗೀತಲ್ಲ, ಎಲ್ಲರೂ ಹೋದರು. ಇದೊಂದು ಮಾಡಿ ಬಂದ್ವಿ. ಇದೆಲ್ಲ ಹಳ್ಳಿ ಕಡೆ ಮಾಡೋಂಥ ಶಾಸ್ತ್ರ ಸಂಪ್ರದಾಯ ಪದ್ಧತಿ ಇವೆಲ್ಲ ಜಾತ್ರೆ ಒಳಗೆ ಈ ಥರ ಎಲ್ಲ ಮಾಡ್ತಾರೆ ನೋಡಿರಿ. ಅಗಿನ ಇದರಿಂದ ನೆಕ್ಸ್ಟ್ ಅದನ್ನ ಇದೇ ಥರ ಮಾಡೋದು. ಈಗ ನೋಡ್ತಿರ್ಬೋದು ನಮ್ಮದು ನಾವೆಲ್ಲ ಮನೆಗೆ ಹೋಗ್ಬೇಕಂತೇಳಿ ನೋಡಿದ್ವಿ. ಅಷ್ಟು ಸರಳ ಹಬ್ಬ ಮುಗೀತಂದರೂ ಕೂಡ ನಾವು ಪಟ್ಟನ ಹೊರಗೆ ಬ ಹೊರಗಡೆ ಬರೋಕ್ಕಾಗಲ್ಲ ರೋಡಿಗೆ. ನೋಡ್ತಿರ್ಬೋದು ನೀವು, ಇಲ್ಲಿದ್ದ ಜನ ಸ್ ಪೂರ್ತಿ ರೋಡ್ ತುಂಬೈತಿ. ಈ ಕಡೆ ಒಂದಿಷ್ಟು ಜನ, ಈ ಕಡೆಯಿಂದ ಒಂದಿಷ್ಟು ಜನ, ಇದು ಪೂರ್ತಿ ಖಾಲಿ ಆಯ್ತು ಈಗ. ಇಷ್ಟೊತ್ತು ತುಂಬಿದ್ದು ಈ ಜಾಗ ಈಗೆಲ್ಲ ರೋಡ್ ತುಂಬಿತ್ತು. ಯಾಕಂದರೆ ಎಲ್ಲರೂ ಜಾತ್ರೆ ಮುಗಿಸ್ಕೊಂಡು ಇದು ಅಗಿನ ನೋಡಿ ಮನೆಗೆ ಹೋಗ್ತಿರ್ತಾರಲ್ರಿ. ಫುಲ್ಲು ರಸ್ತೆ ಎಲ್ಲ ಸಿಕ್ಕಾಪಟ್ಟೆ ಗದ್ದಲ ಇರುತ್ತೆ. ಮಕ್ಳು ಸತಿಗೆ ಸ್ವಲ್ಪ ಕೈ ಬಿಟ್ವಿ ಅಂದರೆ ಎಲ್ಲಿ ಹೋಗ್ತಾರಂತಲೇ ಗೊತ್ತಾಗಲ್ಲ, ಅಂಥ ಪರಿ ಗದ್ದಲ ಐತ್ರಿ. ಅನಾಥ ಗದ್ದಲ ಇತ್ತು. ಖುಷಿ ಆಯ್ತು, ಎಲ್ಲರೂ ಚೆಂದಾಗಿ ರೆಡಿಯಾಗಿದ್ದರು, ಚೆಂದಾಗಿ ಹಬ್ಬ ಮಾಡಿದ್ವಿ. ಇದು ಈಕೆ ಈ ಅಕ್ಕ ಗೊತ್ತಿರ್ಬೋದು ನಿಮ್ಗೆ, ಈಕೆ ನಮ್ಮ ಸೋದರ ಮಾವನ, ಅಂದರೆ ದೊಡ್ಡ ಸೋದರ ಮಾವನ ಹೆಂಡತಿ. ನಾವು ನಡತಿ ಒಳಗೆ ಅಕ್ಕನ ಅಕ್ಕಳ್ರಿ ನಮಗೆ.
ಪ್ರೀತು.
ಈಗ ನೋಡ್ರಿ ಟೈಮ್ ಎಂಟೂವರೆ ಐತಿ. ಎಲ್ಲರದ್ದು ಗೆಟಪ್ ಚೇಂಜ್ ಆದ, ಮುಖಗಳು ಒರಿಜಿನಲ್ ಮುಖಗಳು ಬಂದು ಎಲ್ಲರೂ ಮಕ್ಕಳೆಲ್ಲ ಆಟ ಆಡಾಕತ್ತೆ ಮನೆ ತುಂಬ.
ಏ, ಅಲ್ಲಿ ದೊಡ್ಡಪ್ಪನ ಕಾಲು ನೋವೈತಿ.
ಇಲ್ಲಿ ಕಾಣಕ್ಕಾಗತ್ತೆ ಹೇಳ್ರಿ ಎಲ್ರಿಗೂ ಈಕಿ. ಏ ಬರ್ಲಪ್ಪ ಒಬ್ಬೊಬ್ಬರು ಬರ್ರಿ ಪಟ್ ಪಟ್. ಈಕಿ ಇಲ್ಲಿ ತರಕಾರಿ ಹೆಚ್ಚಾಕತ್ತೆ ಹೇಳ್ರಿ, ಹುಳಿ ಮಾಡ್ಬೇಕು. ತೂತು ಮಾಡ್ಸಿ ಹೋಗು ಅಂತಂತು. ಏ ಪ್ರೀತಿ ಬಾ, ಏ ಬಾ, ಮತ್ತೆ ಹೊಂಟೆ ಇಲ್ಲ ಮನು ಸಿಗುತ್ತೈತಿ ಬಾ, ಅಲ್ಲೇ ಎಲ್ಲಾರು ಬಿದ್ದಿರ್ತೈತಿ.
ಬಾಯ್. ಕಿವಿ ಕೇಳ್ತದ ನಿಂಗೆ ಒದ್ರದು? ಹಾ.
ಹೋಗಿ ಹಾಕ್ಸಂಬೋಗ್. ಈಗ ನೋಡ್ರಿ ಎಲ್ಲರೂ ಊಟ ಮಾಡ್ತೀವಿ. ಟೈಮ್ ಆಗೈತೆ ಒಂಬತ್ತು ಗಂಟೆ. ಬಾ ಅಲ್ಲೇ ಬಾ. ಯಾ ಪಚ್ಚರ್ಲ ಪುಟ್ಟ ನೋಡ್ರಿ ಒಂದ್ ಕಡೆ.
ಹಾಂ, ಆರಾಮದ ಸರ್, ಆರಾಮದಾರೆ.
ಈ ವರ್ಷ ಎಲ್ಲಿ ಟೆರ್ಬಿ ಇದ್ದೈತಿ ಕೊಡು.
ಹಾಂ, ಬರ್ತಾರೆ ಸರ್.
ಮಲ್ದಿ ಬುಟ್ಟಿ ಪಲ್ಯದ್ದು ಅನ್ನದ್ದು ಸಾರಿಂದ ಅಲ್ಲ.
ಪ್ರೀತಿ ಸುಡುತ್ತೆ ಸುಡುತ್ತೆ.
ಸುಡೋಗಿಲ್ಲ
ಇಲ್ಲ ಸರ್, ನಾ ಬರ್ತಿದ್ದೆ, ಅವ್ರು ಅಳಿಯಾರ ಬರ್ತಿದ್ರ. ಮತ್ತೆ ಅದು ವರ್ಕೌಟ್ ಆಗಲಿಲ್ಲ, ಬ್ಯಾಡ ಬಿಡು ಅಂತ.
ಏ ಬೂನ ಈಗ ಊಟ ಮಾಡ್ತೀನಿ. ಬೂ ಬೇಕಾ ನಿಂಗೆ? ಒಂದು ಗ್ಲಾಸಿಗೆ ದುಡಾಕ ಅಡ್ಡಿ ಜೋಡಿ ಇಸ್ಕೊಂಬ ಹೋಗು.
ಹ್ಞೂ, ಪೂರ್ತಿ ಬಿಟ್ಟಿವಿ ಸರ್.
ಅಯ್ಯಯ್ಯ, ಅಂತ ತಾಟ್ ತೊಗೊಂಡು ಉಂಡ್ರ ನೆಲಕ್ಕೆ ಹಾಕತ್ತೆ ನೋಡತ್ತೆ.
ಹ್ಞೂ
ಯಾರು ತಂದಿಲ್ಲ, ಹೆಂಗ್ ಹಿಡ್ಕೊಂಡ್ ಬರ್ತಾನ.
ಹ್ಞೂ
ಸುಡ್ತೈತ್ಲ ಯಪ್ಪ, ಸುಡ್ತೈತ್ಲ.
ಏ ಪುಟ್ಟಿ ಐತಿ ಇಲ್ಲಿ, ಮೊದ್ಲೇ ಪುಟ್ಟಿ.
ಅಲ್ಲೇ ಅದು ತನ್ನ ಪ್ಲೇಟ್ ತಾನ ತಗೊಂಡ್ ಬಿಡ್ತಾನ, ತನ್ನ ಪ್ಲೇಟ್ ತನ್ನ ಮಾಡ್ಗ.
ಹ್ಮ್.
ಎದಕ್ಕೆ?
ಕೊಡೋದು ಊಟ ಮಾಡ್ಕೊಡ.
ಸರಿ, ಸೈಡ್ ಸೈಡ್ ಕಿತ್ತ ಕಿತ್ತ ಸರಿ ಕಿತ್ತ.
ಹೌದು ಸರ್, ಹೌದು. ಹೊರಗೆ ಕೂಡ ಇದು ಸೆಲ್ಫ್ನಾಗ ನನ್ನ ಇನ್ನೊಂದು ಹೊರಗೆ
ತಿರ್ಗಿ ಮತ್ತೆ ನೀರು
ಒಳಗೆ ಗಂಟೆ ಅದಾವ ಸ್ವಾಮಿ.
ಏ ಪಪ್ಪ ನಿಸ್ಕಪ್ಪ.
ಬಾರಲ್ಲಿ ಪ್ರೀತ ನೀನ.
ಕಿತ್ತು ಬಾದೇನಲ್ಲಿ.
ಏನಿಲ್ಲ ಸರ್, ಗಿರಣಿ ಹಾಕಿವಿ. ಹ್ಞೂ ಸರ್, ಗಿರಣಿ ಹಾಕಿವಿ.
ಏ ಕೂತಾರ ಸುಮ್ಮನೆ ಒಂದ್ ಕಡೆ.
ಬಸ್ ಸ್ಟ್ಯಾಂಡ್ ಹಾಕಿವಿ.
ನಿಂಗೆ ಹಾಕೊಳ್ಳೆ ಏನ್ ಹಾಕೊಳ್ಳೆ ಮಂದಿ ಉಂಡೆ.
ಪೋಸ್ಟ್ ಇದು ಸ್ಟಾರ್ಟ್ ಐತವು.
ಶಿಲ್ಪ, ಶಿಲ್ಪ,
ಎದಕ್ಕ?
ಉಳಿದ ರೊಕ್ಕ ತಿಳ್ಕೊಂಡು.
ಈ ಗ್ಲಾಸ್ನ ಹಾಲು ಸಿಕ್ಕಿಲ್ಲ,
ಹೌದೇನ?
ಹಾಂ, ಹ್ಞೂ ಸರ್, ಹ್ಞೂ ಸರ್.
ತಗೊಂಬ ಇಲ್ಲ ಅವನು. ಲೋ.
ಒಂದು ದಿನ ಬರ್ತೀವಿ ಸರ್. ಯಾರಿಗಿದೆ ಯಾರಿಗಿದೆ?
ಕೊಟ್ಟಂತ
ಇಲ್ಲ ತೋರಿ ಸರ್, ಇನ್ನೂ
ಹಾಕಿಸ್ಕೊಂಬಾರ.
ಬಂದು ಏ ತಮ್ಮ ಇಲ್ಲಿ.
ತೋರಪ್ಪ, ಇದು ನೀವು ನೀವು.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ.
ನೋಡಕ್ಕ, ಎಲ್ಲಾರು ಕೊಡಕತ್ತಕ್ಕ.
ಪ್ಲೇಟ್ಸ್ ತರ್ಲೆ ಸ್ವಲ್ಪ ಶಿಲ್ಪ.
ಏಯ್,
ಇಲ್ಲ. ಇಲ್ಲ ಸರ್, ಏನೂ ಇಲ್ಲ. ಅದ ಗಿರಣಿದ ಮಾಡ್ಕೊಂಡ್ರೆ ಅಷ್ಟ ಈಗ ಸದ್ಯಕ್ಕೆ ಅಷ್ಟ ಸರ್.
ಹಾಂ.
ಹಾಂ, ಐತೆ ಸರ್, ಎಲ್ಲ ಐತೆ ಸರ್.
ಓ.
ಇಲ್ಲ, ಮೇಡಮ್ ಮೇಲ್ ಐತೆ.
ಪ್ಲೇಟ್ಸ್ ಇಲ್ಲ, ಪ್ಲೇಟ್ ಅಲ್ವಾ? ಅಲ್ಲಿ ಹಿಂದಕ್ಕೆ ಒಂದು ಭರಣಿ ಐತೆ ನೋಡು, ಅದು ಬೆಚ್ಚ ಮಾಡ್ಕೊಂಬ.
ಇಲ್ಲ, ನೀರಿಲ್ಲ ರೀ.
ಯಾರೇ ಕೊಳ್ಳೆಪ್ಪ ಅಮ್ಮಗ ಕೊಳ್ಳಾಕ ಅಮ್ಮ ಕೊಟ್ಟು ಬರ್ತೀಯ?
ಇಲ್ಲ ಸರ್, ಕಲ್ಲು ಭಾಳ ಆತಾವ ನಮ್ಮ ನೀರು ಎತ್ಕೊಂಡೆಲ್ಲ ಸ್ವಲ್ಪ.
ಹ್ಞೂ ಅಮ್ಮ ಅಲ್ಲದ ನೋಡು, ಅಮ್ಮ ಅಲ್ಲದ ನೋಡು.
ಹ್ಞೂ ಸರ್, ನೀರು ಕೇಳಲ್ಲ ಸರ್.
ಎಲ್ಲದ ಅಮ್ಮ ಎಲ್ಲದ? ಹ್ಞೂ ಹಾಕ್ಯಾನ.
ಏನೇನಿಲ್ಲ ಸರ್.
ಯಾರಮ್ಮ ಆಕೆ?
ಕೊಡ್ತೀನಿ ತಡಿ, ಕೊಡ್ತೀನಿ.
ಯಾರಮ್ಮ?
ಹ್ಞೂ ಸರ್.
ಅಜ್ಜಿ ಅಜ್ಜಿ
ಯಾರಜ್ಜಿ? ಯಾರ ಅಜ್ಜಿ?
ಅಮ್ಮ ಒಂದು ಬಾಯ್ ಕೊಟ್ಬಿಡು ತಿಂತೀನಿ.
ಸರಿ, ಇಲ್ಲಿ ಈ ಕಡೆ ಇಲ್ಲಿ ಮಾಮನ್ ಬಜ್ಜಿ ಕೂತಾರಲ್ಲ ಬಜ್ಜಿ. ಹ್ಮ್ ಸರಿ
ಹಾಕ್ತೀನಿ, ಪಾಕಾಗತ್ತೀನಿಲ್ಲ ಕೃಷ್ಣ.
ನಂಗೆ ಕೊಟ್ಟದ ನಿಮ್ಮ ಹೌದಿಲ್ಲ,
ಅವಾಗ ಹಾಕ್ಲೇನ? ಅವಾಗ ಹಾಕಕ್ ನಾನು.
ಕೊಡ್ತೀನಿ ತಡಿ ಅವನಿಗೆ.
ನಿಮ್ಮ ಹೌದಿಲ್ಲ, ನಿಮ್ಮ ಹೌದಿಲ್ಲ.
ಅದಕ್ಕಿಂದನಿಲ್ಲ ಮುಂದನಿಲ್ಲ.
ಹಾಂ ಸರಿ. ಏ ನೀತು
ಹಳೆ ಕಾಲದ ಹಾಡಂತದ.
ಹೌದು, ಆಕೆ ಯಾಕೆ ಬೇಡ ಅದ ಹುಡುಗಿ ಏನದ?
ಹ್ಮ್ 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 ಬೆಳ್ಳಗೈತಲ್ಲ.
ಹಾಂ ಹ್ಞೂ
ಇವ ಎಲ್ಲಿದದ?
ಹ್ಮ್ ಜಪಾನಿಂದ ಅಲ್ಲವ ಅದು, ಬೇರೆ ದೇಶದ ಅದು, ಜಪಾನ್ದ ಅಲ್ಲ ಯಾವ್ದ ಅಂತ ನೋಡು.
ಜಪಾನ್ ಸಾಂಗ್ ಅದು.
ನ್ಯೂಜಿಲೆಂಡ್ ಯಾವ್ದ ಅಂತ.
ಅದ್ರದ್ದು ಇಡೀ ಹಿಸ್ಟ್ರಿನ ತೆಗ್ದಿ ನಾನು. ಜಪಾನ್ ಸಾಂಗ್ ಅದು, ಜಪಾನೀಸ್ ಅದು. ಹಾಂ ಸರಿ, ಹಾಳಾಗ್ಲಿ.
ಅದ ಮುಟ್ಟ್ಯಾ?
ರೇಣುಕಾ ಒಂದು ಪ್ಲೇಟ್ ಐತೆ ತರಲೆ ತರಲೆ ಏನು ಐತೆ.
ಐತೆ ಆಕಿ. ಮಾತಾಡ್ತೀನಿ.
ಕೃಷ್ಣ,
ಬರ್ರಿ ಎಲ್ಲರೂ ಊಟ ಮಾಡೋಣ.
ಏನ್ ಮಾಡಕತ್ತಿ?
ಕ್ಯಾಮ್ರಾ ಕಡೆ ಮಾತಾಡೋಕ್ಕಾಗಿಲ್ಲ, ಇಲ್ಲೇ ಮಾತಾಡೀನಿ ಜಾಸ್ತಿ.
ಸೂಪರ್ ಐತಾ? ಸಾಕ್ ಬಿಡು.
ಮಾದ್ಲಿ ಬದ್ನಿಕಾಯಿ ಪಲ್ಯ, ಅನ್ನ ಸಾರು. ಆ ಯಾರು ಮಿಸ್ ಆಗ್ಯಾರ?
ಏನೇ
ಇಲ್ಲ, ಎಲ್ಲರೂ ಅದೀವಿ. ಆಕೆ ಬಗ್ಗೆ ಅಷ್ಟ ಅದಾರ. ಈಗ ಕೊಡಿಲ್ಲ ಮೊದ್ಲಿಲ್ಲ
ಮೊದ್ಲಿಲ್ಲ
ಮನೆ ಉಣಾಕ್ತೀನಿ.
ಲೇ ಉಣ್ಣಲೇ.
ಫೋನ್ ನೋಡೋದು ಕಡಿಮೆ
ನೋಡೇನ್.
ಕೊಡತ್ತೀನಿ.
ಇದು ಎಷ್ಟು ಇದನ್ನ ಸಿಕ್ಕಳಲ್ಲೇ ಅಮ್ಮ ಭಾರಿ ಶಕ್ತಿ ಬಿಡು ನಮ್ಮ
ಹ್ಞೂ
ಅಯ್ಯ ಮನು ಮುಂಚಿನ ಹತ್ತಿದ್ ನೋಡದಂಗ ಮಾಮ ಹೆಚ್ಚಿನಾಗಿಲ್ಲ ಒಳ್ಳೆ ದೊಡ್ಡಮ್ಮ ಅಂತಾನ.
ಕೈಯಾಗ.
ಆ ಚೋಟ್ ಗುಂಡು ಕೊಟ್ಟಾಳ ಕೊಟ್ಟಾಳ ಅದನ್ನ ಹೆಂಗ್ ಸಣ್ಣ ಮಾಡಿದ್ದಾಳ ಅಂತಾನ ಅದ್ ಮಾಮ. ಏನ್ ದೊಡ್ಡ ತರ ಐತನ ಅದು ಗುಂಡು ತವೆ.
ಎಷ್ಟು ತಾಸು ತಗೊಂಡಿದ್ಲಕ್ಕಿ?
ಒಂದು ಹತ್ತು ನಿಮಿಷ ಹತ್ತು ನಿಮಿಷ ಇದ್ದೆ ಜವಾಳಕ್ಕೆ ಅದನ್ನ
ಹೌದನ?
ಮತ್ತೆ ನಾ ಅದ ನನಗೆ ಅದ ಗಾಬರಿ ಆಗಿದ್ದು.
ಹತ್ತು ನಿಮಿಷ ಇದ್ದೆ ರೆಡಿ ಮಾಡ್ಕೊತ.
ನಾ ಗುಂಡು ಅಬ್ಸರ್ವ್ ಮಾಡಿಲ್ಲ, ನಾ ಬರೀ ಸಣ್ಣ ಆಗಿದ್ದ ಅಷ್ಟ ಅಬ್ಸರ್ವ್ ಮಾಡೀನಿ.
ಹಾಂ ಹ್ಞೂ
ಆ ಮಾಮ ನೋಡಿದಾಗ ತೋರ್ಸಿನ ನೋಡಿಲ್ಲ ಅಂತೇಳಿ.
ಹ್ಞೂ
ಹೌದಲ್ಲ, ಆಡ್ರು ಗುಂಡು ಕೊಟ್ಟಾಳ, ಅದ್ ಹೆಂಗ್ ಸಣ್ಣ ಮಾಡಿದ್ದಾಳ ಆಟ್ರಾಗ.
ಹ್ಞೂ
ಕಟ್ ಕಟ್ ಅಟ ಮಾಡ ಆಕಿ ಎಷ್ಟು ಸಣ್ಣ ಇಲ್ಲ ನೋಡು.
ಹ್ಞೂ ಸಾಕು.
ಸರಿ ಸರಿ, ಮಸ್ತಾಗೈತದ. ನಾ ಎರಡು ವರ್ಷದಿಂದ ನಾ ಬಂದ್
ಏ ಇಟ್ಟೆ ನೋಡ್ತೀನಿ ರೀ, ಎರಡು ವರ್ಷದಿಂದ ಐತೆ.
ಅಲ್ಲ, ಎರಡು ವರ್ಷದಿಂದ ನಾ ಬಂದಾಗ ಒಮ್ಮೆ ಮಾಡ್ಸಿದ್ದೆ. ಆ ಕಡೆ ಕಟ್ಟಿ ಮೇಲೆ ಕುಟ್ಟಿ ಕುಟ್ಟಿದ್ಲು.
ಹ್ಞೂ ಹ್ಞೂ ಬಿಟ್ಟಿದ್ಲಲ್ಲ.
ಹ್ಮ್ ಆ ದೊಡ್ಡ ಗುಂಡಿತ್ತದ ಅವತ್ತ. ಆ ವಿಡಿಯೋನ ನೋಡಿದ್ನೆ ಒಳ್ಳೆ.
ಹ್ಞೂ ಹ್ಞೂ ಹ್ಞೂ
ನೀ ಹಾಕಿದ ಒಳ್ಳೆ ಆ ವಿಡಿಯೋ ನೋಡ್ದ ಅದ್ರಾಗ.
ಏಯ್ ಉಣ್ಣ.
ಅವಾಗ ಸಣ್ಣವ ಅವ್ವ ಎಲ್ರು ತಿಂದೀವಿ ಅಲ್ಲಿ, ಎಲ್ರು ಇದ್ರು.
ಹ್ಞೂ.
ಯಾವ್ದ ಹಬ್ಬದಾಗ ಅದು, ಹಬ್ಬ ಮುಗಿದ್ಮೇಲೆ.
ಇಷ್ಟು ಮಾತಾಡಿದ್ ನಾವು ಸಂಗಪ್ಪ.
ಹಾ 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 ಇವು ಎಷ್ಟು ನೆನಪಿ ಸಿಕ್ಕೈತ್ವಿ ನಿಂಗ. ನಾನ ಮರ್ತ್ ಮಾತಾಡಿ ನಾನ ಮರ್ತಿದ್ದೆ ಅದ್ನ. ನಾ ಮೊನ್ನೆ ಆ ವಿಡಿಯೋ ನೋಡ್ದ ನೋಡಿ, ಈಗ ಮಾತಾಡೇನ ಅದ್ರಾಗ ಲಾಸ್ಟಿಗೆ ಮಾವ ಮಾತಾಡ್ಯಾನ. ಯಾ
ಅವ್ವ.
ಈಗ ನಡಕ್ ಹೋಗೋಣ ತುಂಬಿದ್ದ ಅಲ್ಲಿ ಚೇಂಜ್ ನಡಕ್ತದ.
ಹೋಗ ಊಟ ಆತ್ರಿ. ಇಲ್ಲಿ ನಾಟಕ ಐತಿ, ನಾಟಕ ನೋಡಕ್ಕೆ ಹೋಗ್ಬೇಕಂತೇಳಿ ಹೊಂಟಿವಿ ಎಲ್ರೂ. ಹುಡ್ರನ್ನ ಮಗ್ಸಿವಿ.
ಮಳೆ ಬಂದು ನಡಗ. ಹ್ಞೂ ಹ್ಞೂ
ಈಗ ಈಗ ಅಮ್ಮ ಅಲ್ಲಿ ಮಕ್ಕೋತಾನ. ಹ್ಞೂ ಸರಿ. ಅದು ಕೃಷ್ಣ.
ಕೃಷ್ಣ ಇಲ್ಲೇ ಹಾಕ್ತೇನೆ, ಇದನ್ನೆಲ್ಲ ಹಾಕ್ತೇನೆ ನೋಡೋಣ.
ಹ್ಞೂ
ಏನು ಇಲ್ಲ, ನಮ್ಮ ಅಮ್ಮನ ಮಗಳ.
ಅಮ್ಮನ ಮಗ್ಳು ಹಾಕ್ಬೇಕು ಹಾಕಿದ್ರ. ಈಗ ನೋಡ್ರಿ ಇಷ್ಟ್ರಿಗೆ ಮೂವರ್ಗೆ ಇಲ್ಲಿ ಮಗಸಿ ನೆಟ್ಟಿಟ್ಟಿವಿ. ಸೊಳ್ಳೆ ಕಡೆ ಗಾಳಿನ ಹತ್ತತ್ತ, ಸೊಳ್ಳೆ ಕಡಿಯಲ್ಲ ಅಂತೇಳಿ ಇಟ್ಟಿವಿ ನಾವೆಲ್ಲರೂ. ಇಷ್ಟು ಫ್ರೀ ಇಷ್ಟು ಒಳ್ಳೆ ಮಾಸ್ಟರ್ ಪ್ಲ್ಯಾನ್ ಮಾಡಿ ಅವ್ರನ್ನ ಮಗಸಿ ನಾಟಕ ನೋಡೋ ಪ್ಲ್ಯಾನ್ ರೀ ಇದು. ನಾಟಕ ಐತಿ, ಈಗ ನಾಟಕ ನೋಡೋಕೆ ಹೊಂಟೀವಿ ಎಲ್ಲರೂ. ನಮ್ಮ ಅಮ್ಮನ ಮಗ್ಸಿ ಇವಾಗ ಇಲ್ಲಿ ನಮ್ಮ ಅಕ್ಕನ ಮಕ್ಕೊಂಡಾಳ್ರಿ ಆಕಿ ಹೋಗಿಲ್ಲ ನೋಡಕ್ಕೆ ಕಟ್ಟೆ ಮೇಲೆ. ನಮ್ಮ ಇನ್ನೊಬ್ಬ ದೊಡ್ಡಕ್ಕ, ನಮ್ಮ ಅಮ್ಮನೇ ಇಲ್ಲೇ ಮಕ್ಕೋತಾಳ, ಬರಲ್ಲ.
ಕಟ್ಟೆ ಮೇಲೆ ಕೋಲ್ ಐತೆ ನೋಡ ಅಮ್ಮನ
ಈಗ ನಮ್ಮ
ಆ ಕಡೆ ಸೈಡ್ ಇಡ್ಲಿ.
ಏನು ಅದ ತಾಯಿಲ್ ಇಡ್ತೀನಿ ತಾಯಿಲ್.
ಅಲ್ಲಿ ಇಡ್ತೀವಿ ನಾವು ಉಳ್ಕೊಂಡು ಹೋಗಿ ಅಮ್ಮ ಒದ್ದಾಡ್ಕೊಂಡು ಮುಂದೆ ಹೋಗಿ ಬೀಳ್ತಾಳೆ.
ನಮ್ಮ ತಂಗಿ, ನಾನು, ರೇಣುಕಾ, ಇಕ್ಕಿ, ನಮ್ಮ ಪ್ರಶಾಂತ ಎಲ್ಲರೂ ಹೊಂಟೀವ್ರಿ ಈಗ.
ಬೇಕಾಯ್ತಾ ನಿಂಗದು ಆಯಮ್ಮ? ನಿಂಗೆ ಬೇಕಾಯ್ತಲ್ಲ?
ಇಷ್ಟು ಜಾಕಿ ಮಾಡಿ ಹೋಗ್ಬೇಕ್ರಿ ಇವ್ರಿಗೆ. ಎಷ್ಟು ಒದ್ದಾಡ್ತಾರೆ ಏನ.
ಆಚೆಗೆ ನೀ ಇರ್ತೀಯಲ್ಲ, ಇರ್ತಿ ಹಿಂಗೆ ಒಳತನ ಆತ ಆ ಕಡೆ ಒಳಸ್ಬಿಡು.
ಬರ್ರಿ ನೋಡೋಣ ಏನೇನೈತಿ. ಹೆಂಗೈತೆ ಹೇಳು? ಕೋಳಿನ ಕೋಳಿ ಮಗಸಂಗೈತೆ ಒಳಗೆ.
ಕೋಳಿ ಕೋಳಿ ಮುಚ್ಚೈತಿ
ಏ.
ಸುಂದರಲ್ಲ ಪ್ರೀತಿ ಹತ್ರನ ಹೋಗ್ಬಿಟ್ಟ.
ಏ ಒಳಗೆ ಏನೋ ಓಡಾಡಕತ್ತೈತಿ ನೋಡಕ್ಕ, ಏನೋ ಓಡಾಡ್ದಂಗೆ ಆತಿಲ್ಲಿ.
ಹ್ಞೂ ಇಲ್ಲಿ ಐತಿ ಮೇಲೆ ಐತಿ.
ಮೇಲೆ ಐತನ?
ಸೆಕಿ ಹೊಲ್ಕಂತಾರ ಬಿಡು ಬೇಮ ಅವರು.
ಒದ್ಕತ್ತಾರ ಬಿಡು, ಇರಲ್ಲ ಅದು ಮೈ ಮೇಲೆ. ಹ್ಞೂ ನಮ್ಮಮ್ಮ ಇಲ್ಲಿ ಗಾದೆ ಆಶ್ರಮ ಕಟ್ತಾರೆ.
ಇಲ್ಲಿ ಇಲ್ಲೊಂದು ಅರ್ಧ ಇನ್ನೊಂದು
ಅಲ್ಲೇ ಇಡ್ಬೇಕಲ್ಲ, ಕೊಡು ತಂಬ ಒಂದೇ ತಾ
ಎಷ್ಟು
ತಲೆಗೆ ಹಚ್ಚಿಟ್ಬಿಡು. ಅಲ್ಲ ಈಗ ಸೇಫ್ಟಿ ಆತು ಎಷ್ಟೋ. ಇಲ್ಲಾದ ರೋಡ್ಗೆ ಹುಡ್ರಲ್ಲ.
ಹ್ಞೂ
ಹಳ್ಳಿ ಅಂದ್ರೆ ಇದಕ್ಕೆ ಅನ್ನೋದು ಚಂದ ಅಂತೇಳಿ ಈ ಥರ ಇರ್ಬೇಕು ಹಳ್ಳಿ ಅಂದ್ರೆ.
ಅಲ್ಲಿ ತಡ ಮಕ್ಕಂತಾರ ಅಲ್ಲಿ
ಏಕ ಓಣಿ ತುಂಬ ಎಲ್ಲರೂ ಓಣಿ ಮಕ್ಕತ್ತಾರೆ. ಆ ಕಡೆ ಅದಾರ, ಈ ಕಡೆ ಅದಾರ. ಇವರು ಇಲ್ಲಿ ಹಾಸಾರ ಹಂಗೆ ಕೂಡ್ರಲ್ಲ ಅಂತೇಳಿ ಇಲ್ಲಿ ಹಾಸ ಹಾಸೈತೆ ಅಷ್ಟೆ. ಎಲ್ಲರೂ ಇಂಥದ್ದೊಂದು ನೆಟ್ ನೋಡ್ರಲ್ಲಿ ಪುಟ್ಟಿ ಇಟ್ಕೊಂಡು ಇಟ್ಕೊಂಡು ಮಕ್ಕೊಂಬಿಟ್ರ ಅಲ್ಲೇ ಇಟ್ರ.
ನೋಡಲ್ಲ ಇದು ಪ್ಯಾಕ್ ಮಾಡಿ ಹೆಂಗೆ ಮಾಡ್ರು ನೋಡಲ್ಲ ನಾಟಕ ಮಾಡಕ್ಕೆ.
ಹಾಂ ಹಾಂ ಎಲ್ಲರೂ ನಾಟಕ ನೋಡಕ್ಕೆ ಹೋಗ್ರಿ. ಇದು ಸಣ್ಣ ಸಣ್ಣ ಹುಡ್ರು ಮಗಶಿ ಇಲ್ಲಿ ಮಕ್ಕೊಂಡಾರ, ಇಲ್ಲಿ ಮಕ್ಕೊಂಡಾರ, ಅಯ್ಯೋ ನಮ್ಮರು ಮಕ್ಕೊಂಡಾರ. ನಮ್ಮಮ್ಮ ಕಟ್ಟಿ ಮೇಲೆ ಮಕ್ಕೊಂಡಾದ್ರೆ ಇವತ್ತು ಇವ್ರ ಸಲ ಇಲ್ಲಿ ಮಕ್ಕೊಂಡ, ಇವ್ರು ಇಲ್ಲಿ ಮಕ್ಕೊಂಡ್ರ. ಬರ್ರಿ
ಹೊರಗೆ ಲಾಕ್
ಇವ ಮಾಮ ಅದಾನೆ ಅಕ್ಕ.
ಇರ್ಲಿ ಬಾ, ಮಮ್ಮ ಅದನಿಲ್ಲ ಒಳಗೆ. ಅಲ್ಲ, ಮನೆಗೆ ಒಯ್ಯೋದ ಒಯ್ತಿದ್ಲೇನಕ್ಕಿ ಒಯ್ಯಕ್ಕೆ ಬಂದಿದ್ರ.
ಏನೇನು ನಾನು ಹಾಕೊಂಡಿಲ್ಲ ಅಕ್ಕ.
ನನ್ನ ಚಪ್ಪಲ್ ಎಲ್ಲದು? ಹಾಂ, ನಾ ಯಾ ನಾನು ಎಲ್ಲದವು?
ಇಡು, ಇವನ್ ಹಾಕ್ಕೊಂಬಿಡು.
ಇಲ್ಲಿ ತೋ, ನೀ ಹಾಕೋ, ನಾನು ನಾನು ಹಾಕೋತೀನಿ ತೋ.
ನಾನು ಹಾಕಿದ್ದು ತುಂಬ ನೋವು.
ಇಲ್ಲಿ ತೋ, ಇಲ್ಲಿ ತೋ. ನನ್ನ ಚಪ್ಪಲಿ ಯಾರು ಆದ್ರೂ ಲೂಸ್ ಹಾಕೊಂಡು ನೋಡಿ ಹಾಕೊಂಡ್ರು.
ಇಲ್ಲದ ನೀನು ಅಯ್ಯ ಅಕ್ಕ, ಇಲ್ಲದ ನೋಡಿ.
ಏ, ನಿನ್ ಚಪ್ಪಲಿ ಯಾಕೋ ಬರಲ್ಲ.
ನಾನು ಹಾಕೋತೀನಿ, ನಂಗೆ ಅವಾಗ ಕಂಫರ್ಟಬಲ್.
ಅಳಾಕತ್ತಿದ್ರ ಅಲ್ಲಿ ಮಾಮನ ಹೋದ್ರು ಒಳಗೆ. ಮಾಮ ನೋಡು. ಹ್ಞೂ, ಒಳಗದ ಆಕಿ ಬರ್ತಾನಂತ. ಆಕಿ ತೋರ್ಸದ ಇಲ್ಲ, ಆಕಿನ ಒದರು ಆಕಿ ಫೋನ್ ಹಚ್ಚಿರ್ತಾಳ. ಹ್ಞೂ ಹ್ಞೂ.
ಇಲ್ಲಿ ಬರಾಕತ್ತಿಲ್ಲ ಆಕಿ ಅಕ್ಕ. ಬರ್ರಿ
ಆಕೆ ಅಲ್ಲದ ಕೃಷ್ಣನ ಹತ್ರ ಇವ್ರು ಮೂವರ್ದ ನೋಡಿ ಎದ್ರು. ಅಲ್ಲ, ಕಟ್ಟಿ ಮೇಲೆ ಅದಾನ ಮಾಮನ ಒದರು.
ಬರ್ರಿ. ನಾಯಿ ಬಾಯ್ ಬರಲ್ಲ ಇಲ್ಲಿ ಹುಡ್ರ ಹತ್ರ.
ಹುಡ್ರಿಗೆ ಎಣ್ಣೆ ಬರ್ತಾವ.
ಹಂಗೆ ಕೇಳಿದ್ನ್ಯಾ ಸುಮ್ಮನೆ.
ಇನ್ನು ಭಾಷಣ ಮುಗಿವಲ್ದಾರ.
ಹ್ಞೂನೇ, ಭಾಷಣ ಮುಗ್ದಿಲ್ಲ ಯಾಕೆ? ಎಲ್ಲರೂ ಜನ ಹೋಗ್ಯಾರ ಅಲ್ಲೇ.
ಹ್ಞೂ, ಅಲ್ಲಿ ಹೋಗಿ ಜಾಗ ಇಡ್ಬೇಕಲ್ಲ.
ಹೌದಾ?
ಫ್ರೀ ಅಂದ್ಬಿಟ್ರೆ ಸರ್ಕಕ್ಕ ಅನಿಸ್ತೈತೆ.
ಪರ್ಸಪ್ಪ ವ್ಯವಸ್ಥೆ ಇಲ್ಲ, ಹಂಗ ಬಂದ್ರೆ ಅದಕ್ಕೂ ಅಂತ.
ಹ್ಞೂ, ಎಬ ಎಬಶ ಬಂದೈತಿ.
ಎಬ್ಸಿದೆ ಬಾ ಅಂತ ಅಂದೆ. ಆಕೆ ಆಮೇಲೆ ಎಲ್ಲಾರು ಹೊಂಟ್ರು, ನೀನು ಮಕ್ಕಂಡಿಲ್ಲ ಅಂತ ಬೇದಾಳ. ಆಕೆ ಹೋಗೋರು ಹೋಗಿ ಬಿಡೋದು ಬರೋದು ಬರೋದು.
ಇಲ್ಲಿ ಮಕ್ಕತ್ತಾರನೇ ಗುಡಿಯಾಗನ?
ಹ್ಞೂ, ನಮ್ಮ ಸರ್ಕಪ್ಪ ನಮ್ಮ ಭದ್ರಪ್ಪನ ಜಾಗ ಅದು.
ಹ್ಞೂ, ಬಿಂದಾಸ್ ಬಿಡು ಹಳ್ಳಿ. ಹೌದನ?
ಹ್ಞೂ.
ನಾನು ಬಂದಾಗ ಇಲ್ಲಿ ಮಕ್ಕೊಂಡಿದ್ದಾತ ದೇವ್ರ ಮಾಮನ್ ಮಾತು.
ಹ್ಞೂ, ಆಯ್ತು. ಎಲ್ಲಿ ಬಾಡಿಗೆ ಕಟ್ಟಂಗಿಲ್ಲ, ಎಲ್ಲಿ ಪರ್ಮಿಷನ್ ಕೇಳ್ಬೇಕು ಅನ್ನಂಗಿಲ್ಲ. ಎಲ್ಲರ ಮಕ್ಕೊಂಡು ಎಲ್ಲರ ಉಂಡು ಹೇಳು.
ಇಲ್ಲ,
ಹ್ಞೂ,
ನಮ್ಮ ಸಸಿ ಸಿಕ್ಕೋದು ಬಾರಿ.
ನೋಡ್ರಿ, ಅಲಂಕಾರ ಎಷ್ಟು ಚಂದ ಮಾಡ್ಯಾರ. ರಾತ್ರಿ ಹಗಲಿ ಏನಕ್ಕೆ ಗೊತ್ತಾಗಲಿಲ್ಲ, ರಾತ್ರಿ ಚಂದ ಮಾಡ್ಯಾರ ನೋಡ್ರಿ. ಬಸ್ ಸ್ಟ್ಯಾಂಡ್ ಇದು. ನಾವು ಇಲ್ಲಿ ನಾಟಕ ನೋಡಕ್ ಹೊಂಟೀವಿ. ರೇಣುಕಾ, ಸರಿ, ಒಮ್ಮೆ ಸಣ್ಣವ ನಾನು ಬಂದಿದ್ದಲ್ಲ ಆದ ಜಾಗನೇ ಈಗ ಹೊಂಟಿದ್ ನಾವು.
ಅದ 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 ಮುಂದೈತಿ ಈಗ ಇನ್ನೊಂದ್ ಜಾಗ.
ಹಾಂ
ಈಗ ಅಲ್ಲಿ ಹೊಲ ಬಿತ್ತ್ಯಾರ ಅವ್ರು ಈಚಾಕ.
ಹಾಂ.
ನಾವು ಆಗ್ಲಿ, ನಮ್ಮ ಮಕ್ಕಳಾಗ್ಲಿ, ಒಟ್ಟಲ್ಲಿ.